ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಅಧ್ಯಕ್ಷರೇ, ಐದನೇ ವಾರ್ಡಿಂದು ಒಂದು 15 ವರ್ಷದಿಂದ ಮನವಿ ಕೊಡೋದು ಬರಕತ್ತೀವಿ. ನಾಲ್ಕು ಚೀಫ್ ಆಫೀಸರ್ ಚೇಂಜ್ ಆದ್ರು.
ಲಿಂಗಸೂರ್ ಪುರಸಭೆಯ ಮಲತಾಯಿ ಧೋರಣೆಯಿಂದ ಬೇಸತ್ತ ಐದನೇ ವಾರ್ಡಿನ ನಿವಾಸಿಗಳು ವಾರದ ಸಂತೆ ನಡೆಯುವ ಸ್ಥಳಕ್ಕೆ ಹೋಗುವ ಎಲ್ಲ ಪ್ರಮುಖ ಮಾರ್ಗಗಳನ್ನು ಬಂದ್ ಮಾಡಿ, ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳು ಬಂದು ತಮ್ಮ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ರಸ್ತೆ, ಶೌಚಾಲಯ, ಚರಂಡಿಯ ಅವ್ಯವಸ್ಥೆಯನ್ನು ಕಣ್ಣಾರೆ ನೋಡಿ ಅದನ್ನು ಸರಿಪಡಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ವಾರ ಶನಿವಾರ ಸಂತೆ ಬಂದ್ ಮಾಡುವುದಾಗಿ ಎಚ್ಚರಿಸಿದರು. ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಐದನೇ ವಾರ್ಡಿನ ಪುರುಷರು ಮತ್ತು ಮಹಿಳೆಯರು ಸ್ಥಳಕ್ಕೆ ಆಗಮಿಸಿದ್ದ ಪುರಸಭೆ ಅಧ್ಯಕ್ಷರ ಮುಂದೆ ತಮ್ಮ ಗೋಳನ್ನು ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಐದನೇ ವಾರ್ಡಿನ ನಿವಾಸಿಗಳಾದ ಬಾಬಾಜಾನಿ, ಖಾದರ್ ಬಾಷಾ, ಈರಣ್ಣ ಭಜಂತ್ರಿ, ಸಲೀಂ ಹಾಗೂ ಇನ್ನು ಅನೇಕ ಯುವಕರು ಸೇರಿದ್ದರು. ವರದಿ ಸಾದಿಕ್ ಶಾಲಿ, BOSS TV, Lingasugur.
Sir, ಎರಡೇ ದಿವ್ಸನಾಗ ನೀವು ಬರೀ, ನೀವು ಅಲ್ಲಿ ಕಾಲ್ ಇಡಕ್ ಬರೋದಿಲ್ಲ. ಎರಡು ದಿವ್ಸನಾಗ ಕಳ್ಸಿಬಿಟ್ರೆ ಎಲ್ಲ ಸ್ವಚ್ಛತೆ ಕೊಡ್ತೈತೆ. ಮರಮ್ ಹಾಕ್ಬಿಟ್ರೆ ಶೌಚಾಲಯಕ್ಕೆ ಹೆಣ್ಮಕ್ಳು ಹೋಗಕ್ ಬರ್ತೈತೆ. ವಾರಕ್ಕ 1000, 1500 ಜನ ಬರ್ತಾರ. ಹೆಣ್ಮಕ್ಳು ಎಲ್ಲಾದ್ರೂ ಹೋಗ್ಬೋದು. ಈಗ ಹೆಣ್ಮಕ್ಳಿಗೆ ಶೌಚಾಲಯ ಬಂದು ಎಲ್ಲಿ ಹೋಗ್ಬೇಕು ಹೇಳ್ರಿ ನೀವು? ಹಾ, ಅಲ್ಲೇ ಮಾಡ್ಕೋಬೇಕು. ಹೆಂಗ್ ಮಾಡ್ಬೇಕು ಹೇಳ್ರಿ ಅವ್ರು? ಈಗ ಹೇಳಿ ಹೇಳಿ ಸಾಕಾದ. ನೀವು ಒಂದ್ ವಾರದಾಗ ಹಾಕ್ಬಿಡ್ತೇವೆ ಸರ್, ಏನಿಲ್ಲ. ಒಂದ್ 20 ಎಕರೆ ಮರಮ್ ಆದ್ರೆ ಸಂತಿ ಬಜಾರ್ ಎಲ್ಲ ರೈತರಿಗೆ ಅನುಕೂಲ ಆಗ್ತೈತೆ, ಮಕ್ಕಳು ಆಟ ಆಡಕ ಅನುಕೂಲ ಆಗ್ತೈತೆ, ಆ ಶೌಚಾಲಯಕ್ಕೆ ಅನುಕೂಲ ಆಗ್ತೈತೆ. ನೀವು ಯಾರು ಮಾಡ್ರಿ. ಚರಂಡಿ ಒಂದೊಂದು ವರ್ಷ ಮಾಡಿದ್ರೆ ಹೆಂಗ್ರಿ ತೆಗ್ಯಾಕ ನೀವು? ಅವರು ರೋಗ ಈಗ ಎಲ್ಲ ಒಂದು ಡೆಂಗು ರೋಗ, ಮಲೇರಿಯಾ ಹೈಯೆಸ್ಟ್ ಅಂದ್ರೆ ನಮಗು ಸಂತಿ ಬಜಾರಾಗೆ ಸರ್. ಇಲ್ಲಿ ಎಲ್ಲ ದುಡ್ಕೊಂಡು ತಿನ್ನೋರು 2000, 3000 ರೂಪಾಯಿ ದವಾಖಾನೆಗೆ ಎಲ್ಲಿಂದ ಹಾಕ್ತಾರೆ ಹೇಳ್ರಿ? ಈ ಸ್ವಚ್ಛತೆಗೆ ಬದಲು ಈ ಗಮನ ತಗೋರಿ ನೀವು ಅಧ್ಯಕ್ಷರೇ. ನೀವು ಬರ್ರಿ. ಈ ಫಸ್ಟ್ ಮಾಡ್ಬಿಡ್ರಿ ಸರ್.
ये हफ्ते में दो बार क्लीन करो बोलो उनको, हफ्ते में दो बार क्लीन करो बोलो।
ಅಣ್ಣ, ಇಲ್ಲ ಇಲ್ಲ, ನಾ ಮುಗಿಸ್ತೇನೆ ಅಣ್ಣ, ಒಂದ್ ನಿಮಿಷ ಅಣ್ಣ. ಈಗ ಲಾಸ್ಟ್ ಟೈಮ್
ಅಣ್ಣ, ये हफ्ते में दो बार क्लीन कर बोलो बाजार।
1000, 1500 ಜನ ಬರ್ತಾರ. ಹೆಣ್ಮಕ್ಳು ಎಲ್ಲಾದ್ರೂ ಹೋಗ್ಬೋದು. ಈಗ ಹೆಣ್ಮಕ್ಳಿಗೆ ಶೌಚಾಲಯ ಬಂದು ಎಲ್ಲಿ ಹೋಗ್ಬೇಕು ಹೇಳ್ರಿ ನೀವು? ಹಾ, ಅಲ್ಲೇ ಮಾಡ್ಕೋಬೇಕು. ಹೆಂಗ್ ಮಾಡ್ಬೇಕು ಹೇಳ್ರಿ ಅವ್ರು? ಈಗ ಹೇಳಿ ಹೇಳಿ ಸಾಕಾದ. ನೀವು ಒಂದ್ ವಾರದಾಗ ಹಾಕ್ಬಿಡ್ತೇವೆ ಸರ್, ಏನಿಲ್ಲ. ಒಂದ್ 20 ಎಕರೆ ಮರಮ್ ಆದ್ರೆ ಸಂತಿ ಬಜಾರ್ ಎಲ್ಲ ರೈತರಿಗೆ ಅನುಕೂಲ ಆಗ್ತೈತೆ, ಮಕ್ಕಳು ಆಟ ಆಡಕ ಅನುಕೂಲ ಆಗ್ತೈತೆ, ಆ ಶೌಚಾಲಯಕ್ಕೆ ಅನುಕೂಲ ಆಗ್ತೈತೆ. ನೀವು ಯಾರು ಮಾಡ್ರಿ. ಚರಂಡಿ ಒಂದೊಂದು ವರ್ಷ ಮಾಡಿದ್ರೆ ಹೆಂಗ್ರಿ ತೆಗ್ಯಾಕ ನೀವು? ಅವರು ರೋಗ ಈಗ ಎಲ್ಲ ಒಂದು ಡೆಂಗು ರೋಗ, ಮಲೇರಿಯಾ ಹೈಯೆಸ್ಟ್ ಅಂದ್ರೆ ನಮಗು ಸಂತಿ ಬಜಾರಾಗೆ ಸರ್. ಇಲ್ಲಿ ಎಲ್ಲ ದುಡ್ಕೊಂಡು ತಿನ್ನೋರು 2000, 3000 ರೂಪಾಯಿ ದವಾಖಾನೆಗೆ ಎಲ್ಲಿಂದ ಹಾಕ್ತಾರೆ ಹೇಳ್ರಿ? ಈ ಸ್ವಚ್ಛತೆಗೆ ಬದಲು ಈ ಗಮನ ತಗೋರಿ ನೀವು ಅಧ್ಯಕ್ಷರೇ. ನೀವು ಬರ್ರಿ.
ಈಗ ಫಸ್ಟ್ ಮಾಡ್ಬಿಡ್ರಿ ಸರ್.
ये हफ्ते में दो बार क्लीन करो बोलो उनको, हफ्ते में दो बार क्लीन करो बोलो।
ಅಣ್ಣ, ಇಲ್ಲ ಇಲ್ಲ, ನಾ ಮುಗಿಸ್ತೇನೆ ಅಣ್ಣ, ಒಂದ್ ನಿಮಿಷ ಅಣ್ಣ. ಈಗ ಲಾಸ್ಟ್ ಟೈಮ್ ನಾವು ತಾವು ಅಧ್ಯಕ್ಷರಿದ್ದಿಲ್ಲ.
ಅಣ್ಣ, ए बासु ये हफ्ते में दो बार क्लीन कर बोलो बाजार।
ಏ, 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 ಬಾತ್ ಕರೋ, ಏಕ್ ಬಾರ್ ಸಬರ್ ಕರೋ.
हाँ।
ಚೀಫ್ ಆಫೀಸರ್ ಬಂದು ಆಶ್ವಾಸನೆ ಕೊಡ್ತಾರ. ಈಗ ನೀವು ಮನಸ್ಸು ಮಾಡಿದ್ರೆ 8 ದಿವಸನಾಗ ನಮ್ಮ ಹೆಣ್ಮಕ್ಳು ಶೌಚಾಲಯನೂ ರೆಡಿ ಆಗ್ತೈತೆ, ಈ ಸಂತೆ ಬಜಾರಿನ ಮೈದಾನ ಮರಮಕರಣನು ಆಗ್ತೈತೆ. ನೀವು ಮನಸ್ಸು ಮಾಡಿದ್ರೆ ಸರ. ಈಗ ಒಂದೇ ಸರ, ಎರಡೇ ದಿವ್ಸನಾಗ ಸರ, ಎರಡೇ ದಿವ್ಸನಾಗ ನೀವು ಬರ್ರಿ, ನೀವು ಅಲ್ಲಿ ಕಾಲು ಇಡಕ್ ಬರೋದಿಲ್ಲ. 2 ದಿವ್ಸನಾಗ ಕಳ್ಸಿಬಿಟ್ರೆ ಎಲ್ಲ ಸ್ವಚ್ಛತೆ ಕೊಡ್ತೈತೆ. ಮರಮ್ ಹಾಕ್ಬಿಟ್ರೆ ಶೌಚಾಲಯಕ್ಕೆ ಹೆಣ್ಮಕ್ಳು ಹೋಗಕ್ ಬರ್ತೈತೆ ವಾರ.